I am famous surgeon and bursary Basappa ಮೆಣಸಿನಕಾಯಿ. ಏನಾರ ಹೇಳಿ, ಇವತ್ತು ನಮ್ಮ ನರ್ಸ ಇಲ್ಲ, ಪೇಷಂಟ್ಗಳು ಇಲ್ಲ, ನರ್ಸ್ ಇಲ್ಲ. ಎಲ್ಲರ ನೋಡ್ತೀನಿ ತಡ್ರಿ. ಅಲ್ಲ ಪಿಂಗರ್ ಬಿಲ್ಲಿ ಬಂತ್ರಿ, ನಮ್ಮದು ಹುಡುಗಿ ಬಂತ. ಆ ಇಟ್ಟತಕ ಎಲ್ಲಿ ಹೋಗಿದ್ದು? ಏನ ಬಿರುಸತ್ತಕತ್ತಲ್ರಿ ಇದು. ಅಯ್ಯ ಏ ಕಾವೇರಿ, ಕಾವೇರಿ, ಕಾವೇರಿ ಅಲ್ಲದ?
ಡಾಕ್ಟರ್ ಮಾಮ, ಕಾವೇರಿ ಅಲ್ಲ, ಕಾಮಿನಿ.
ಹಾ ಏ ನೀ ಯಾಕೆ ಬಂದೆ ಇಲ್ಲಿ? ಆಕೆ ಎಲ್ಲೋ ಕಾವೇರಿ?
ಆಕಿದೇನ ಕೆಲಸ ಐತೆ ಹೋಗ್ಯಾಳ.
ಅಯ್ಯೋ ಆಯ್ತು, ಪೇಷಂಟ್
ಅಯ್ಯ ಮಾಮ, ಪೇಷಂಟ್ ಬಂತ ನೋಡು.
ಬಂತ. ನಾ ಎಂತ ಫೇಮಸ್ ಡಾಕ್ಟರ್ ಅಂತ ಹೇಳ್ತೀನಿ ನೋಡು. ಪೇಷಂಟ್ ನೋಡಿದ್ರೆ ಸಾಕು, ಹಿಂಗೈತಿ ಅಂತ ಹೇಳ್ಬಿಡ್ತೀನಿ.
ಹೌದಲ್ಲ?
ಮೋಸ್ಟ್ಲಿ ಅವಾಗ ಏನಾಗೈತಿ ಗೊತ್ತಾನೆ? ಮೋಸ್ಟ್ಲಿ ಪೋಲಿಯೋ ಬಂದೈತಿ ಆ ಮಗನಿಗೆ, ಅದಕ್ಕ ಕುಂಟ್ಕೊಂತ ಬರಾಕತ್ತಾನ.
ಅಯ್ಯ ಇಲ್ಲ ಮಾಮ, ಕಾಲು ಮುರಿದೈತಿ.
ಹಾ ಆ ಕಾಲು ಮುರಿದೈತಿ
ಅವ ಅವ ಚಲೋ ಇದ್ದು ಮನುಷ್ಯಾಗ. ಏ ಹುಚ್ಚಿಕಾಲಿಗಳ, ಎಂತ ಡಾಕ್ಟರ್ ನೀನು?
ಯಾಕೋ?
ನೀ ತಿಳ್ಕೊಂಡಾಗ ನನಗೆ ಪೋಲಿಯೋನು ಆಗಿಲ್ಲ.
ಹಾ
ಆ ಮಾಮ, ನೀ ತಿಳ್ಕೊಂಡಾಗ ನನಗೆ ಆಕ್ಸಿಡೆಂಟು ಆಗಿಲ್ಲ.
ಮತ್ತ
ಚಪ್ಪಲ್ ಉಂಟು ಹರಿದ್ರು ಮರ.
ಚಪ್ಪಲ್ ಉಂಟಾರ್ದೈತಿ.
ಡಾಕ್ಟರ್ ಸಾಹೇಬ್ರ,
ಯಾಕೋ ಏನಾಯ್ತಪ್ಪ?
ಮೊನ್ನೆ ಬನಶಂಕರಿ ಜಾತ್ರೆಯಾಗ ನಾನು ಹೇಳ್ತೀನಿ,
ತಿಕ್ಕಬೇಡ, ನೀ ಈ ಕಡೆ ಬಾ, ಮತ್ತೆ ಹೆಚ್ಚಾಗುತ್ತವು. ಹಾ
ಬನಶಂಕರಿ ಜಾತ್ರೆಯಾಗ ನಾನು ಏನ್ ಚಕ್ಲಿ ಮಾಡ್ತೀನಿ ಸರ್ ನೋಡ್ರಿ ನೀವು.
ಯಪ್ಪೋ, ಹಲ್ಲ ಬಡ್ದವಲ್ಲ.
ಹೌದು ಸಾಹೇಬ್ರ,
ಹೆಂಗ್ ಬಡ್ದಪ್ಪ ಹಲ್ಲು?
ಅದೇ ಚಕ್ಲಿ ತಿಂದಿನ್ರಿ ನಾನು ಹೇಳ್ತಿ ಮಾಡಿದ್ರು ತಿನ್ಸಾಡ್ರಿ ಅದಕ್ಕೆ
ಲೇ ಬ್ಯಾಡ ಅಂತ ಹೇಳಕ್ಕಾಗಲ್ಲ ನಮಗನ.
ನಾ ಬ್ಯಾಡ ಅಂದೆ ರೀ, ಅದಕ್ಕೆ ಮುರಿದಾಳ್ರಿ ಇವು.
ಹಾ ಹ್ಮ್ ಮಗನ ಹೋಗ್ಲಿ ಬಿಡ. ಈಗ ಬಾರಪ್ಪ, ಏನು ತ್ರಾಸ ಆಗಾಕತೈತಿ ನಿನಗ?
ಡಾಕ್ಟರ್ ಸಾಹೇಬ್ರ, ಎಂಟು ದಿವಸ ಆಯ್ತು ಕೂತ್ರ ಕುಂದ್ರಸ್ಕೊಡಲ್ದು, ನಿತ್ರ ನಿಂದ್ರಸ್ಕೊಡಲ್ದು, ಹೊಟ್ಯಾಗ ತಳಮಳಲಾತದ ಸಂಡ ಸತ್ಯ.
ಹಾ ಅಯ್ಯೋ ಗುಳುಗುಳು ಇಂಥ ಪೇಷಂಟ್ I ಇದೇ ಮೊದಲೇ ಏನಾಗೈತಿ?
ಯವ್ವ, ಎಂಟು ದಿವಸ ಆಯ್ತು ಹಿಂಗೆ ನಡೆದದ್ರಿ ಸಾಹೇಬ್ರ ಒಟ್ಟ.
ಲೇ, ಭಾಳ ಗಪ್ ಐತಪ್ಪ ಇದು.
ಹೌದ್ರಿ, ಒಟ್ಟ ಕಮ್ಮಿ ಆಗಲ್ಗ್ಯದ್ರಿ ಸಾಹೇಬ್ರ ಅದು.
ಏಯ್, ಇದು ನಿಂದ ಬಂತ ಒಂದು ಬಂತು ಗ್ಯಾಸ್. ಹಾ,
ನಾ ಒಂದ್ಸಲ ಬಿಟ್ಟದ್ದು.
ಓ ಸಮ್ಮಿಶ್ರ ಸರ್ಕಾರ. ಸಾಕು ಸಾಕು ಸಾಕು, ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್. ನಾದೇನಿಲ್ಲ.
ಡಾಕ್ಟರ್ ಸಾಹೇಬ್ರ, ಎಂಟು ದಿವಸ ಆಯ್ತ್ರಿ ಸಂಡಸ್ ಹತ್ತಿದ್ರಿ ನನಗೆ, ಹೆಂಗ್ ಮಾಡೋದು?
ಹಾ, ಎಷ್ಟು ಸತ ಸಂಡಾಸ ಐತೈತಿ?
ಎಂಟು ದಿವಸ ಆಯ್ತು ನೋಡ್ರಿ. ಹೌದು, ತೇಟ ಮೊಸರು ಮೊಸರು ಹೋಗ್ತದ ನೋಡ್ರಿ.
ಹೆಂಗ ಆಗ್ತೈತಪ್ಪ ಸಂಡಾಸ? ಮಗನ ಸಂಜೆ ಮುಂದೆ ಹೆಪ್ಪ ಹಾಕಿದ್ದೇನು?
ಹಾ, ನಮ್ ನಮ್ಮ ಡಾಕ್ಟ್ರಿಗೆ ಮೊಸರು ಅಂದ್ರೆ ಗಣ ಇಷ್ಟ, ತಂದು ಕೊಡು.
ಹೊಡಿತೇನೋ ಒಂದು ಗಜ್ಜ.
ಗಪ್ಪ ಕುಂದ್ರು, ಮುಂದೆ ಮಾತಾಡಬೇಡ.
ಹಾ, ಅಲ್ಲ ಮೊಸರು.